ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿರಾಜ್ ಕೊಡಗು. ನಾನು ಇವತ್ತು ಮಾಡ್ತಿರುವ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುವ ಒಂದು ವಿಡಿಯೋ. ಅದು ಏನು ಅಂತ ಹೇಳಿದ್ರೆ, ಸಾಕ್ಷಾತ್ ಷಣ್ಮುಖ ಪರಮಾತ್ಮನ ಕೃಪೆಯಲ್ಲಿ ನಮ್ಮ ಈ ಭಾರತ ದೇಶದಲ್ಲಿ ನಡೆಯುವ ಒಂದು ದೊಡ್ಡ ಅಗ್ನಿಹೋಮ. ಈ ಅಗ್ನಿಹೋಮ ಮೊದಲಾಗಿ ನಡೆಯುತ್ತಿರೋದು ಅಯೋಧ್ಯೆಯಲ್ಲಿ, ಮತ್ತು ಉಜ್ಜಯಿನಿಯಲ್ಲಿ, ನೆಕ್ಸ್ಟು ತಿರುಪತಿ, ಕಡೆಯದಾಗಿ ನಡೀತಿರೋದು ಡೆಲ್ಲಿಯಲ್ಲಿ. ಈ ನಾಲ್ಕು ಕಡೆ ನಡೆಯುವ ಈ ಅಗ್ನಿಹೋಮಕ್ಕೆ ತುಂಬ ಸಹಾಯದ ಅವಶ್ಯಕತೆ ಇದೆ. ಅದರಿಂದ ಈ ಅಗ್ನಿಹೋಮಕ್ಕೆ ತಾವೆಲ್ಲರೂ ಕೈ ಸೇರಿಸಿ ಸಹಾಯ ಮಾಡಬೇಕು ಹಾಗೂ ಈ ಅಗ್ನಿ ಹೋಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ರಾಯಲ್ ಕಿಂಗ್ಡಮಿನ ಮುಖ್ಯಸ್ಥರಾದ ರಜಿತ್ ಕುಮಾರ್ ಅವರು ನಮ್ಮೊಂದಿಗೆ ಈ ದಿನ ನನಗೆ ತಿಳಿಸಿದರು. ಅದರ ವಿಷಯವಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವರು ಮಾಡಿದ್ದಾರೆ ವಿಡಿಯೋ, ಬಟ್ ಅದು ಮಲಯಾಳದಲ್ಲಿ ಇರೋದರಿಂದ ಕರ್ನಾಟಕದಲ್ಲಿ ಅದು ಕನ್ನಡಕ್ಕೆ ಅನುವಾದ ಮಾಡಿ ಆ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಈ ವಿಡಿಯೋದ ಜೊತೆಗೆ ಆ ವಿಡಿಯೋನ ನಾನು ಸೇರಿಸಿರ್ತೀನಿ. ಅದರಿಂದ ದಯವಿಟ್ಟು ಎಲ್ಲರೂ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ, ಈ ವಿಡಿಯೋ ನಿಮಗಾಗಿರ್ತದೆ. ಈ ವಿಡಿಯೋ ನನಗೆ ಹೆಂಗೆ ಅವರು ಸಾಕ್ಷಾತ್ ಪರಮಾತ್ಮನ ಕೃಪೆ ನನಗೆ ಆ ವಿಡಿಯೋದ ಮೂಲಕ ನಮಗೆ ಹೆಂಗೆ ಸಿಕ್ತು, ಅದೇ ರೀತಿ ಈ ವಿಡಿಯೋ ನೋಡು ನೋಡುವ ಎಲ್ಲರಿಗೂ ಇದರ ಒಂದು ಮಾಲೀಕತ್ವವಿರುತ್ತದೆ. ಅದರಿಂದ ದಯವಿಟ್ಟು ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ. ಹಾಗೆ ಈ ಅಗ್ನಿ ಹೋಮದಲ್ಲಿ ಎಲ್ಲರೂ ಪಾಲ್ಗೊಳ್ಬಹುದು ಅಂತ ಹೇಳ್ಬಿಟ್ಟು ನಮ್ಮದು ಒಂದು ದೊಡ್ಡ ಆಶೆ ಆಶಾಕಿರಣವಾಗಿದೆ. ಅದರಿಂದ ಎರಡು ಸಾವಿರದ ಹದಿನೆಂಟರಿಂದ ಮುರುಘ ಯುಗ ಆರಂಭವಾಗಿದೆ. ಹದಿನೆಂಟು ವರ್ಷ ಯುಗದ ಅಧಿಪತಿಯಾಗಿರ್ತಾರೆ ಸಾಕ್ಷಾತ್ ಷಣ್ಮುಖ ಪರಮಾತ್ಮ. ಅವರ ಯುಗ ಆರಂಭವಾಗಿದ್ದರಿಂದ ಭಾರತ ಇವತ್ತು ಭಾರತ ದೇಶ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮುತ್ತಿದೆ. ಹಾಗೆ ಅನ್ಯ ದೇಶದಲ್ಲಿ ಕೂಡ ಇದೇ ರೀತಿ ಹೋಮ ಎಲ್ಲ ಕಡೆ ನಡೆಯಿತು. ಇದು ಭಾರತದಲ್ಲಿ ಕಡೆಯದಾಗಿ ಮಾಡುತ್ತಿರುವ ಈ ಅಗ್ನಿ ಹೋಮದಿಂದ ಭಾರತ ದೇಶ ಇನ್ನೂ ಶಕ್ತಿಶಾಲಿ ದೇಶವಾಗಿ ನಡೆಯುತ್ತದೆ, ಒಮ್ಮೆ ಹೊರಹೊಮ್ಮುತ್ತದೆ. ಈಗ ಎಲ್ಲ ಕಡೆ ಆಯಿತು. ನಮ್ಮ ಭಾರತ ದೇಶದ ಆರ್ಮಿಯಲ್ಲಿ ಕೂಡ ಈ ಹೋಮ ನಡೆಯಿತು. ಅದೇ ರೀತಿ ಎಲ್ಲ ಕಡೆ ನಡೆಯಿತು. ಪ್ರಪಂಚದ ಅನ್ಯ ದೇಶದಲ್ಲಿ ಕೂಡ ಇದರ ಬಗ್ಗೆ ದೊಡ್ಡದಾಗಿ ಅಗ್ನಿ ಹೋಮ ನಡೀತು. ಎಲ್ಲ ಕಡೆ ಎಲ್ಲ ಆ ದೇಶದ ವ್ಯಕ್ತಿಗಳು ಕೂಡ ಅದಕ್ಕೆ ಕೈ ಸೇರಿಸಿ ಈ ಹೋಮಕ್ಕೆ ಕೈ ಸೇರಿಸಿದ್ದಾರೆ. ಅದೇ ರೀತಿ ನಮ್ಮ ಈ ಭಾರತ ದೇಶದಲ್ಲಿ ನಡೆಯುವ ಈ ಹೋಮಕ್ಕೆ ತಾವೆಲ್ಲರೂ ಕೈ ಸೇರಿಸಬೇಕು ಹಾಗೂ ಈ ಹೋಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಕೋರಿಕೆ. ಅದೇ ರೀತಿ ಈಗ ಈ ಸಾಕ್ಷಾತ್ ಮುರುಘ ಪರಮಾತ್ಮನ ಕೃಪೆಯಿಂದ ಭಾರತ ದೇಶ ತುಂಬ ಶಕ್ತಿಶಾಲಿ ಆಗ್ತಾಯಿದೆ. ಅದೇ ರೀತಿ ಈ ಸಾಕ್ಷಾತ್ ಸನ್ಮುಖ ಪರಮಾತ್ಮನ ಕೃಪೆ ಜೊತೆಗೆ ನಮ್ಮ ಎಲ್ಲರ ಋಷಿ ಈಗ ಈ ಬ್ರಹ್ಮಾಂಡದ ಒಂದು ಅಧಿಪತಿ ಆಗಿರ್ತಾರೆ, ಅವರು ಅತ್ರಿ ಮಹರ್ಷಿ. ಅವರ ನೇತೃತ್ವ ಕೂಡ ಈ ಹೋಮದಲ್ಲಿ ಇರುತ್ತದೆ. ಸಾಕ್ಷಾತ್ ಸನ್ಮುಖ ಪರಮಾತ್ಮ ಮತ್ತು ಋಷಿಯಾದ ಅತ್ರಿ ಮಹರ್ಷಿಗಳ ಒಂದು ಕೃಪೆ ಈ ಭಾರತ ದೇಶ ತುಂಬ ಶಕ್ತಿಶಾಲಿ ಆಗಲಿಕ್ಕೆ ಹಾಗೂ ಈ ಹೋಮ ನಡೆದು ನಡೆದರೆ ಭಾರತ ದೇಶ ಇನ್ನೂ ಶಕ್ತಿಶಾಲಿ ದೇಶವಾಗಿ ಹೊರಹೊಮ್ಮುತ್ತದೆ. ನಮ್ಮಲ್ಲಿರುವ ಎಲ್ಲ ಕುಂದುಕೊರತೆಗಳು ನಿವಾರಣೆಯಾಗಿ ಮುಂದೆ ಸತ್ಯಯುಗಕ್ಕೆ ಇದು ನಾಂದಿಯಾಗುತ್ತೆ ಅಂತ ಹೇಳ್ತಾ ನಾನು ಈ ಮಾತುಗಳನ್ನ ಮುಗಿಸ್ತೀನಿ. ಒಂದೇ ಮಾತರಂ, ಜೈ ಕರ್ನಾಟಕ ಮಾತೆ ಅಂತ ಹೇಳ್ತಾ ಎಲ್ಲರನ್ನೂ ಈ ವಿಡಿಯೋದ ಮೂಲಕ ಸಮರ್ಪಿಸಿಕೊಳ್ಳುತ್ತೇನೆ. ಪ್ರೀತಿಯಿಂದ ಎಲ್ಲರನ್ನೂ ಆಹ್ವಾನಿಸ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ. ತಮ್ಮ ಕೈಲಾಗಿದ ಸಹಾಯ ಈ ಹೋಮಕ್ಕೆ ಮಾಡಲೇಬೇಕು, ಮಾಡಲೇಬೇಕಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ. ಯಾಕೆಂತಂದರೆ ಇದು ತುಂಬ ಅತ್ಯಂತ ಶಕ್ತಿಶಾಲಿಯಾದ ಹೋಮ. ಅದು ಮೊದಲಾಗಿ ಅಯೋಧ್ಯೆಯಲ್ಲಿ ನಡೀತದೆ, ಉಜ್ಜಯಿನಿ, ತಿರುಪತಿ ಮತ್ತು ಕಡೆಯದಾಗಿ ಡೆಲ್ಲಿಯಲ್ಲಿ ನಡೀತದೆ. ಡೆಲ್ಲಿಲಿ ತುಂಬ ಅದ್ಧೂರಿಯಾಗಿ ನಡೆಯುವ ಈ ಹೋಮಕ್ಕೆ ತಾವೆಲ್ಲರೂ ಕೈ ಸೇರಿಸ್ಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. Thank you, ಧನ್ಯವಾದಗಳು ಎಲ್ಲರಿಗೂ.